ಬಾ ಕವಿತಾ ಬಾ, ಸರಿಯಾದ ಸಮಯಕ್ಕೆ ಬಂದೆ. ಅಂದ ಹಾಗೆ ಧರ್ಮಣ್ಣನನ್ನು ಇವತ್ತಿಂದು ನರೇಂದ್ರ ತನ್ನ ಮನೆಗೆ ಕರೆಸಿಕೊಳ್ಳುತ್ತಿದ್ದಾನಂತೆ.
ಯಾಕೆ ಮಾವ, ಧರ್ಮಣ್ಣನ ಅಲ್ಲಿಗೆ ಕರೆಸ್ಕೊಳ್ತಾ ಇದ್ದಾರೆ?
ಅದೇ ಕವಿತಾ, ಧರ್ಮಾಧಿಕಾರಿಯಾಗಬೇಕೆಂಬ ತನ್ನಾಸೆಯನ್ನು ಈಡೇರಿಸಿಕೊಳ್ಳಲು.
ಇದಕ್ಕೆ ಧರ್ಮಣ್ಣ ಒಪ್ಪುವನು?
ಕಾದು ನೋಡಬೇಕು ಕವಿತಾ, ಮುಂದೇನಾಗುತ್ತದೆ ಎಂದು.
ಒಂದು ವೇಳೆ ಇದಕ್ಕೇನಾದ್ರೂ ಧರ್ಮಣ್ಣ ಒಪ್ಕೊಂಡ್ರೆ ಧರ್ಮಾಧಿಕಾರಿಯ ಪಟ್ಟ ಆ ದುಷ್ಟರ ಕೈ ಸೇರುತ್ತಲ್ಲ ಮಾವ.
ಧರ್ಮಣ್ಣ ಒಪ್ಪುವುದು ಕಷ್ಟ ಕವಿತಾ. ಒಂದು ವೇಳೆ ಒಪ್ಪಿದರು ಆ ಪಟ್ಟ ನರೇಂದ್ರನಿಗೆ ಸಿಗದಂತೆ ನಾವು ನೋಡಿಕೊಳ್ಳಬೇಕು.
ಹೌದು ಮಾವ, ನಮ್ಮ ಸುಂದರವಾಗಿದ್ದ ಸಂಸಾರನ ಸ್ಮಶಾನ ಮಾಡಿದ ರಾಕ್ಷಸರಿಗೆ ತಕ್ಕ ಪಾಠ ಕಲಿಸಲೇಬೇಕು.
ಕವಿತಾ, ನಮ್ಮಿಬ್ಬರ ಕೈ ಒಂದಾಗಿರುವಾಗ ಆ ಕಟುಕರ ಕೊರಳಿಗೆ ಗುಣಿಗೆ ಬರುವುದು ಖಂಡಿತ ಕವಿತಾ, ಖಂಡಿತ.
ಸರಿ ಮಾವ, ಇನ್ನೇನಾದ್ರೂ ಮುಖ್ಯವಾದ ವಿಷಯ ಇದ್ರೆ ನಾವಿಬ್ರು ಸಿಗೋಣ. ನಾನೇನ್ ಬರ್ತೀನಿ.
ಸರಿ, ಹೋಗಿ. ಕವಿತಾಳ ಪ್ರೀತಿಸಲು ನನ್ನ ಹೃದಯ ಸದಾ ಹಂಬಲಿಸುತ್ತದೆ.